Hi everyone, welcome to my cooking blog. ಇವತ್ತಿನ ವಿಡಿಯೋನಲ್ಲಿ ಕರ್ಮೀನಿನ ಸಾಂಬಾರನ್ನ ಯಾವ ರೀತಿ ಮಾಡೋದಂತ ನೋಡೋಣ. ಈ ರೀತಿ ಸಿಂಪಲಾಗಿ ಮಾಡಿಕೊಂಡ್ರೆ ಮುದ್ದೆಗೆ ಚೆನ್ನಾಗಾಗುತ್ತೆ. ಇದನ್ನು ಮಾಡಲಿಕ್ಕೆ ನಾನಿಲ್ಲಿ ಬೀನ್ಸ್ ಕಾಳನ್ನ ತೊಗೊಂಡಿದ್ದೀನಿ. ಬೀನ್ಸ್ ಕಾಳನ್ನ ನೀಟಾಗಿ ಹಂಚಿನ ಮೇಲೆ ಡ್ರೈ ರೋಸ್ಟ್ ಮಾಡ್ಕೊಬೇಕಾಗುತ್ತೆ, ಚೆನ್ನಾಗಾಗುತ್ತೆ ಈ ಥರ ಹುರಿದ್ಬಿಟ್ಟು ಕಾಳನ್ನ ಹಾಕ್ಕೊಂಡ್ರೆ. ಇಲ್ಲಾಂದರೆ ನೆನೆಸ್ಬಿಟ್ಟಾದರೂ ಸಹ ಸಾಂಬಾರಿಗೆ ಹಾಕ್ಕೊಂಡು ಮಾಡ್ಕೊಳ್ಬೋದು. ನಾನು ನೆನೆಸಿರಲಿಲ್ಲ, ಅದರಿಂದ ಈ ಥರ ಅಂದರೆ ಹುರ್ಕೊಳ್ತಾ ಇದ್ದೀನಿ. ಹುರ್ಕೊಂಡು ಮಾಡ್ಕೊಂಡ್ರೂ ಸಹ ತುಂಬ ಚೆನ್ನಾಗಾಗುತ್ತೆ. ಆದರೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ನೋಡಿ ಬೀನ್ಸ್. ಅಲ್ಲಿ ತನಕ ಅದನ್ನು ನೀಟಾಗಿ ಫ್ರೈ ಮಾಡ್ಕೊಬೇಕಾಗುತ್ತೆ. ಒಂದು 10 ನಿಮಿಷನೇ ತೊಗೊಳುತ್ತೆ. ಫಸ್ಟು ಹೈ ಫ್ಲೇಮಲ್ಲಿ ನೀಟಾಗಿ ಅದನ್ನು ಫ್ರೈ ಮಾಡಿಕೊಂಡು ಕೊನೆಯಲ್ಲಿ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಅದು ಸ್ವಲ್ಪ ಹೊಗೆ ಬರೋಕ್ಕೆ ಶುರು ಆಗುತ್ತೆ ನೋಡಿ, ಅಲ್ಲಿ ತನಕ ಅದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಅಂದರೆ ಅದು ಸಿಡಿಲಿಕ್ಕೆ ಶುರುವಾಗುತ್ತೆ, ಸೌಂಡ್ ಶುರುವಾಗುತ್ತೆ, ಅದು ಒಂದೊಂದು ಬೀನ್ಸು ಸಿಡಿಲಿಕ್ಕೆ ಶುರುವಾಗುತ್ತೆ. ಅಲ್ಲಿ ತನಕ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ. ಇಲ್ಲ ಅಂದರೆ sambar ಮಾಡಬೇಕು ಅಂದಾಗ ಒಂದು 4-5 ಅವರ್ಸ್ ಕಾಳನ್ನ ನೆನೆಸಿಟ್ಕೊಂಡ್ರೆ ಅದರಲ್ಲಿ sambar ಮಾಡಿಕೊಂಡ್ರು ಸಹ ತುಂಬ ಚೆನ್ನಾಗಾಗುತ್ತೆ. ನೆನೆಸದೇ ಇದ್ದಾಗ ಈ ಥರ ಮಾಡಿಕೊಂಡ್ರೆ ಅಂದರೆ ಬೇಯುತ್ತೆ ಅಂತ ಅಷ್ಟೇ, ಇಲ್ಲಾಂದರೆ ಬೇಯೋದು ಸ್ವಲ್ಪ ಟೈಮ್ ತೊಗೊಳುತ್ತೆ ಅಂತ ಅಷ್ಟೇ. ಮತ್ತು ಟೇಸ್ಟು ಸಹ ಇದು ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಈಗ ಬೀನ್ಸ್ಗಳನ್ನ ಈ ಥರ ಕಲರ್ ಪೂರ್ತಿ ಚೇಂಜ್ ಆಗಬೇಕು, ಅದು ಅಲ್ಲಿ ತನಕ ಹುರ್ಕೊಂಡಿದ್ದೀನಿ. ಈ ಥರ ಹುರ್ಕೊಂಡು ಮಾಡಿದ sambar ತುಂಬ ಟೇಸ್ಟಿಯಾಗಿರುತ್ತೆ. ಯಾವುದೇ ಡ್ರೈ ಕಾಳು ಬರುತ್ತೆ ನೋಡಿ, ಅದನ್ನು ಈ ಥರ ಹುರ್ಕೊಂಡು ಒಂದ್ಸರಿ ತರಕಾರಿ ಹಾಕ್ಬಿಟ್ಟು sambar ಮಾಡಿ ನೋಡಿ, ತುಂಬ ಚೆನ್ನಾಗಾಗುತ್ತೆ ಟೇಸ್ಟು. ನೋಡಿ ಪೂರ್ತಿಯಾಗಿ ಚೆನ್ನಾಗಿ ಫ್ರೈ ಆಗಿದೆ. ಈ ಥರ ಇದನ್ನು ಫ್ರೈ ಮಾಡಿಕೊಂಡು ಈಗ ಇದನ್ನು ತೆಗೆದಿಟ್ಕೋತಾ ಇದ್ದೀನಿ. ನೆಕ್ಸ್ಟು karimeen sambar ಮಾಡ್ತಾ ಇರೋದ್ರಿಂದ ಕರ್ಮೀನ ನಾನು ಫಸ್ಟೇ ವಾಶ್ ಮಾಡಿ ಅದನ್ನು ಒಂದು ಸ್ವಲ್ಪ ಡ್ರೈ ಮಾಡಿ ಬೇಕಾದ್ರೆ ಬಿಸಿಲಿನಲ್ಲಿ ಒಣಗಿಸ್ಬೇಕಾದ್ರೂ ಇಟ್ಕೊಬೋದು. ನಾನು ಒಣಗಿಸಿರ್ಲಿಲ್ಲ, ಅದರಿಂದ ಇವತ್ತು ಈ ಥರ ಹಂಚಿನ ಮೇಲೆ ಫ್ರೈ ಮಾಡಿಬಿಟ್ಟು ಅದನ್ನು ನೆಕ್ಸ್ಟು ವಾಶ್ ಮಾಡ್ಕೋತೀನಿ. ಅದು ವಾಶ್ ಮಾಡದೆ ಹಾಗೆ ಯೂಸ್ ಮಾಡಬಾರ್ದು ನೋಡಿ, ಅದರಿಂದ. ಇಲ್ಲಾಂದರೆ ಕರ್ಮೀನು ಏನು ನೋಡಿ ನಾವು ತರ್ತೀವಲ್ವ, ಆವಾಗ ಅದನ್ನು ನೀಟಾಗಿ ಅದು ಒಂದು ಸರಿ ನೀರಿಗೆ ಹಾಕ್ಬಿಟ್ಟು ವಾಶ್ ಮಾಡಿಬಿಟ್ಟು ಚೆನ್ನಾಗಿ ಬಿಸಿಲು ಇರುತ್ತೆ ನೋಡಿ, ಆ ಟೈಮಲ್ಲಿ ಅದನ್ನು ಹೊರಗೆ ಒಣಗಿಸ್ಬಿಟ್ಟು ಇಟ್ಕೊಂಡ್ಬಿಟ್ರೆ ನಾವು ಡೈರೆಕ್ಟಾಗಿ ಸಾಂಬಾರಿಗೆ ಹಾಕ್ಬಿಟ್ಟು ಮಾಡ್ಕೊಬೋದು, ಲೈಟಾಗಿ ಫ್ರೈ ಮಾಡಿಬಿಟ್ಟು. ಇಲ್ಲ ಅಂದರೆ ನೋಡಿ ಈ ಥರ ಫ್ರೈ ಮಾಡಿಬಿಟ್ಟು ಅದನ್ನು ವಾಶ್ ಮಾಡ್ಕೊಬೇಕಾಗುತ್ತೆ. ಅಂದರೆ ಯಾವುದೇ ಪದಾರ್ಥ ಆದರೂ ವಾಶ್ ಮಾಡಿಬಿಟ್ಟು ಯೂಸ್ ಮಾಡಬೇಕಲ್ವ, ಅದರಿಂದ ಈಗ ಫ್ರೈ ಮಾಡಾದ್ಮೇಲಾದರೂ ವಾಶ್ ಮಾಡ್ಬೋದು. ಇಲ್ಲಾಂದರೆ ನಾವು ತರ್ತೀವಲ್ವ, ಯಾವಾಗ ಚೆನ್ನಾಗಿ ಬಿಸಿಲಿರುತ್ತೆ ನೋಡಿ, ಆ ದಿನದಲ್ಲಿ ಅದನ್ನು ನೀಟಾಗಿ ವಾಶ್ ಮಾಡಿಬಿಟ್ಟು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿ ಇಟ್ಕೊಂಡ್ಬಿಟ್ರೆ ಫ್ರೈ ಮಾಡಿಬಿಟ್ಟು ಲೈಟಾಗಿ ಹಾಕೊಂಡ್ಬಿಡ್ಬೋದು ಸಾಂಬಾರೊಳಗೆ ಡೈರೆಕ್ಟಾಗಿ. ನಾನು ವಾಶ್ ಮಾಡಿರಲಿಲ್ಲ, ಅದರಿಂದ ಇವತ್ತು ನೋಡಿ ಈ ಥರ ಹಂಚಿನ ಮೇಲೆ ಅದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ ಫಸ್ಟು. ಇಲ್ಲಾಂದರೆ ವಾಶ್ ಮಾಡಿಬಿಟ್ಟಾದರೂ ಹಂಚಿನ ಮೇಲೆ ಫ್ರೈ ಮಾಡ್ಕೋಬೋದು ಅನಿಸುತ್ತೆ. ಆ ಥರ ಒಂದ್ಸರಿ ಟ್ರೈ ಮಾಡಬೇಕು, ಮಾಡಿಲ್ಲ. ಆ ಥರ ಮಾಡಿದಾಗ ಆ ವಿಡಿಯೋನ ಶೇರ್ ಮಾಡ್ತೀನಿ. ನಾನಿವತ್ತು ಫಸ್ಟಲ್ಲಿ ಹಂಚಿನ ಮೇಲೆ ಶೇರ್ ಮಾಡಿಬಿಟ್ಟು ಹಂಚಿನ ಮೇಲೆ ಅದನ್ನು ಫ್ರೈ ಮಾಡಿಬಿಟ್ಟು ನಂತರ ಅದನ್ನು ನೀರೊಳಗೆ ಹಾಕಿ ಅದನ್ನು ಲೈಟಾಗಿ ತೊಳ್ಕೊಂಡು ತೆಗೆದಿಟ್ಕೋತಾ ಇದ್ದೀನಿ.
ನೋಡಿ, ಈ ರೀತಿ ನೀಟಾಗಿ ಒಂಚೂರು ವಾಶ್ ಮಾಡಿಕೊಂಡು ತೆಗೆದಿಟ್ಕೊಂಡ್ರೆ ಆಯ್ತು ಅಷ್ಟೇ. ಈಗ ಸಾಂಬಾರನ್ನ ಮಾಡಲಿಕ್ಕೆ ನಾನಿಲ್ಲಿ ಮಿಕ್ಸಿ ಜಾರ್ಗೆ ಒಂದು ಬೌಲಷ್ಟು ತೆಂಗಿನ ತುರಿಯನ್ನು ಹಾಕ್ಕೊಂಡಿದ್ದೀನಿ. ಅಂದರೆ ತೆಂಗಿನಕಾಯಿನ ಪೀಸ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ, 1.5 ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ನಂತರ 1 ಸ್ಪೂನಷ್ಟು sambar ಪೌಡರ್ನ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಒಂದು 3 ಟೊಮೊಟೊವನ್ನು ಹಾಕೋತಾ ಇದ್ದೀನಿ. ಟೊಮೊಟೊನಾದರೂ ಹಾಕೊಬೋದು, ಇಲ್ಲಾಂದರೆ ಒಂದು ಚಿಕ್ಕ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣು ಬೇಕಿದ್ರೂ ಹಾಕೊಳ್ಬೋದು. ಯಾವ್ದು ಹಾಕೊಂಡ್ರೂ ಸಹ ತುಂಬ ಚೆನ್ನಾಗಾಗುತ್ತೆ. ಟೊಮೊಟೊ ಹಾಕ್ಕೊಂಡ್ರೆ ಹುಳಿ ಸ್ವಲ್ಪ ಸಿಂಪಲಾಗಿ ಬರುತ್ತೆ ನೋಡಿ, ಅದರಿಂದ ನಾನು ಟೊಮೊಟೊ ಹಾಕ್ಕೊಂಡಿದ್ದೀನಿ, ಏಕೆಂದರೆ ತರಕಾರಿ ಆ್ಯಡ್ ಮಾಡ್ತಾ ಇರೋದ್ರಿಂದ. ಈಗ ನೋಡಿ, ಚೆನ್ನಾಗಿ ಅದನ್ನು ಸಣ್ಣದಾಗಿ ರುಬ್ಕೋಬೇಕು. ಈಗ ಒಂದು ಕುಕ್ಕರ್ನಲ್ಲಿ ಮಾಡ್ಕೋತಾ ಇದ್ದೀನಿ, ಏಕೆಂದರೆ ಕಾಳು ಬೇಯಬೇಕಲ್ವ, ಅದರಿಂದ. ಬರೀ ನೀವು ಕರ್ಮೀನಿನ sambar ಮಾಡ್ಕೋತೀನಿ, ಬೀನ್ಸು ಮತ್ತು ಕರ್ಮೀನು ಅಂದರೆ ಕುಕ್ಕರ್ ವಿಷಲ್ ಹಾಕೋ ಅವಶ್ಯಕತೆ ಇಲ್ಲ, ಹಾಗೆ ಮಾಡ್ಕೊಂಡ್ಬಿಡ್ಬೋದು. ಕಾಳು ಬೇಯಬೇಕು ಅನ್ನೋದ್ರಿಂದ ನಾನು ಕುಕ್ಕರಲ್ಲಿ ಮಾಡ್ಕೋತಾ ಇದ್ದೀನಿ. ಈಗ ಕುಕ್ಕರ್ಗೆ ಎಣ್ಣೆ ಹಾಕಿದ್ದೀನಿ, 1 ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ನಂತರ ಮಿಕ್ಸಿ ಜಾರಲ್ಲಿ ರುಬ್ಬಿರುವಂತಹ ಮಸಾಲವನ್ನು ಸೇರಿಸಿದ್ದೀನಿ. ಈಗ ನಮಗೀಗ ಎಷ್ಟು ನೀರು ಬೇಕಾಗುತ್ತೆ ಸಾಂಬಾರಿಗೆ ಅಷ್ಟು ನೀರನ್ನು ಈಗ ಸೇರಿಸ್ಕೊಬೇಕಾಗುತ್ತೆ. ನೋಡಿ, ಈ ಹದದಲ್ಲಿ ಮಾಡಿಕೊಂಡ್ರೆ sambar ತುಂಬ ಚೆನ್ನಾಗಾಗುತ್ತೆ. ಈಗ ನೋಡಿ, ಚೆನ್ನಾಗಿ ಕುದಿ ಬರಬೇಕು. ಈಗ ಚೆನ್ನಾಗಿ ಕುದೀತಾ ಇದೆ ಅಲ್ವಾ. ಈ ಟೈಮಲ್ಲಿ ನಾನು ಒಂದು 3/4 kg beans, ಅಂದರೆ ತುಂಬಾ ಬೀನ್ಸ್ ಹಾಕೋತಾ ಇದ್ದೀನಿ ಇವತ್ತು, ಚೆನ್ನಾಗಾಗುತ್ತೆ sambar ಅದರಿಂದ. ಅಂದರೆ ಒಂದು ದೊಡ್ಡ ಬೌಲಷ್ಟು ಬೀನ್ಸ್ನ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಹೆಲ್ತ್ ವೈಸ್ ಸಹ ಚೆನ್ನಾಗಾಗುತ್ತೆ ಅಲ್ವಾ, ಅದರಿಂದ. ಈಗ ಬೀನ್ಸ್ನ ಸೇರಿಸ್ಬಿಟ್ಟು ಅದು ಚೆನ್ನಾಗಿ ಕುದಿಲಿಕ್ಕೆ ಬಿಟ್ಟಿದ್ದೀನಿ. ಅದು ಒಂದು ನಿಮಿಷ ನೋಡಿ ಕುದಿ ಬಂದಮೇಲೆ ಅದಕ್ಕೆ ಈಗ ನಾನು ಅದೇನು ಫ್ರೈ ಮಾಡ್ಕೊಂಡಿದ್ದೆ ಆ ಬೀನ್ಸ್ ಕಾಳು ಮತ್ತು ಅದೇನು ಕರ್ಮೀನನ್ನ ವಾಶ್ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಸೇರಿಸ್ತಾ ಇದ್ದೀನಿ. ಈಗ ನೋಡಿ, ಅಷ್ಟನ್ನು ಸೇರಿಸಿದ ಮೇಲೆ ಅದು ಚೆನ್ನಾಗಿ ಒಂದು ಸ್ವಲ್ಪ ಕುದಿಸ್ಕೊಬೇಕು. ಖಾರನ ಕುದಿಸ್ಕೊಂಡು ಲಿಡ್ನ ಮುಚ್ಚಿದ್ರೆ sambar ತುಂಬ ಚೆನ್ನಾಗಾಗುತ್ತೆ. ನೋಡಿ, ಈಗ sambar ಚೆನ್ನಾಗಿ ಕುದಿ ಬರ್ತಾ ಇದೆ. ಬೇರೆ ತರಕಾರಿಗಿನ್ನ ಈ ಥರ ಸಾಂಬಾರೆಲ್ಲ ಮಾಡಿದಾಗ ಬೀನ್ಸ್ ಯೂಸ್ ಮಾಡಿದ್ರೆ sambar ತುಂಬ ಚೆನ್ನಾಗಾಗುತ್ತೆ. ಈಗ ಇದಕ್ಕೆ ನಾನು ಒಂದು 2 ಸ್ಪೂನಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಅದಕ್ಕೆ ಉಪ್ಪನ್ನು ಸೇರಿಸ್ಕೊಳ್ಳಿ. ಉಪ್ಪನ್ನು ಸೇರಿಸಿದ ಮೇಲೂ ಅಷ್ಟೇ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಕುದಿಲಿಕ್ಕೆ ಬಿಡಬೇಕು. ಅದು ಸ್ವಲ್ಪ ಚೆನ್ನಾಗಿ ಕುದಿ ಬರಬೇಕು, ಮತ್ತು ಅದರ ಸ್ಮೆಲ್ ಏನಿರುತ್ತೆ ನೋಡಿ ಅದೆಲ್ಲ ಹೋಗುತ್ತಲ್ವ, ಅದರಿಂದ. ನೋಡಿ, ಈ ರೀತಿಯಾಗಿ ಜಾಸ್ತಿ ಬೀನ್ಸ್ ಹಾಕೊಂಡು ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ sambar ಇದು. ಮತ್ತು ಇಲ್ಲಿ ಇನ್ನೊಂದೇನು ಅಂದರೆ, ಕರ್ಮೀನನ್ನು ಕುಕ್ಕರಲ್ಲಿ ಮಾಡ್ಕೊಳ್ಳುವಾಗ ಅದೇನಾಗ್ಬಿಟ್ಟಿತ್ತು ಅಂದರೆ ಕರ್ಮೀನು ಫುಲ್ಲು ಕಲಸೋಗ್ಬಿಡುತ್ತಲ್ಲ, ಆ ಥರ ಆಗ್ಬಿಟ್ಟಿತ್ತು. ಕುಕ್ಕರಲ್ಲಿ ಮಾಡ್ಕೊಂಡಾಗ ಕಾಳು ಮತ್ತು ಬೀನ್ಸ್ನ ಹಾಕ್ಕೊಂಡು ಫಸ್ಟು ಒಂದು ವಿಷಲ್ ಬರೆಸ್ಕೊಳ್ಳಿ, ನಂತರ ತೆಗೆದುಬಿಟ್ಟು ಅದಕ್ಕೆ ಕರ್ಮೀನನ್ನು ಹಾಕ್ಬಿಟ್ಟು ಕುದಿಸ್ಕೊಳ್ಳಿ. ಅವಾಗ ಇನ್ನೂ ಚೆನ್ನಾಗಾಗುತ್ತೆ sambar. ಅಂದರೆ ಕರ್ಮೀನೆಲ್ಲ ಹಾಗಾಗಿ ಸಿಗುತ್ತೆ ತಿನ್ನಲಿಕ್ಕೆ. ನಾವು ಈ ರೀತಿ ಕುಕ್ಕರ್ಗೆ ಕರ್ಮೀನು ಹಾಕ್ಬಿಟ್ಟು ವಿಷಲ್ ಬರೆಸ್ಕೊಂಡ್ಬಿಟ್ರೆ ಆ ಕರ್ಮೀನೆಲ್ಲ ಫುಲ್ಲು, ಏಕೆಂದರೆ ತುಂಬ ಸಾಫ್ಟ್ ಅಲ್ವಾ, ಅದೇನು ಅಷ್ಟು ಗಟ್ಟಿ ಇರಲ್ಲ ನೋಡಿ, ಸಾಂಬಾರಲ್ಲಿ ಬೇಗ ಅದು ಬೆಂದೋಗ್ಬಿಡುತ್ತೆ.
ಸೊ ಮಾಡೋರು ಆ ಥರ ಮಾಡ್ಕೊಳ್ಳಿ. ನಾನಿವತ್ತು ಕರ್ಮೀನ ಸೇರಿಸ್ಬಿಟ್ಟಿದ್ದೀನಿ ಕುಕ್ಕರ್ ಒಳಗೆ, ಅದು ಫುಲ್ ಬೆಂದೋಗ್ಬಿಟ್ಟಿತ್ತು ಅದರಿಂದ ಅಷ್ಟೇ. ನೋಡಿ, ಈಗ ಕುಕ್ಕರ್ ಲಿಡ್ನ ಮುಚ್ಚಿಬಿಟ್ಟು ಒಂದು ವಿಷಲ್ ಬರ್ಸ್ಕೊಂಡಿದ್ದೀನಿ ಅಷ್ಟೇ. ಒಂದು ವಿಷಲ್ಗೆ ಕಾಳೊಂದು ಸ್ವಲ್ಪ ಬೆಂದಿರಲಿಲ್ಲ. ನಾನು ಮತ್ತೆ ಅದನ್ನು ಒಂದು 5 ನಿಮಿಷ ಗ್ಯಾಸ್ ಸ್ಟವ್ ಮೇಲೆ ಕುಕ್ಕರ್ನ ಇಟ್ಬಿಟ್ಬಿಟ್ಟು ಹಾಗೆ ಕುದಿಸ್ಕೊಂಡಿದ್ದೀನಿ. ಒಂದು 2 ವಿಷಲ್ ಆದರೂ ಬರೆಸ್ಕೊಬೇಕಾಗುತ್ತೆ. ಅದರಿಂದ ಕಾಳು ಮತ್ತು ಬೀನ್ಸ್ನ ಬೇಯಿಸ್ಕೊಂಡ್ಬಿಟ್ಟು ನಂತರ ತೆಗೆದುಬಿಟ್ಟು ಅದಕ್ಕೆ ಕರ್ಮೀನನ್ನು ಸೇರಿಸ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ನೋಡಿ, ಇದು ಮುದ್ದೆಗೆ ಅನ್ನಕ್ಕೆ ಎಲ್ಲ ತುಂಬ ಚೆನ್ನಾಗಿ, ಇದು ಪರ್ಫೆಕ್ಟಾಗಿ ಮುದ್ದೆಗೆ ಮತ್ತು ಅನ್ನಕ್ಕೆ ತುಂಬ ಚೆನ್ನಾಗಾಗೋದು ಈ sambar. ಬೇರೆ ಎಲ್ಲ ಚಪಾತಿಗೂ ಸಹ ಚೆನ್ನಾಗಾಗುತ್ತೆ. ನೈಟ್ ಟೈಮಲ್ಲಿ ನಾನು ಇದಕ್ಕೆ ಚಪಾತಿ ಮಾಡ್ಕೊಂಡಿದ್ದೆ. ರೆಸಿಪಿ ಇಷ್ಟ ಆದರೆ ನೀವು ಸಹ ಟ್ರೈ ಮಾಡಿ, ಹಾಗೆ ಬೇರೆಯವ್ರಿಗೂ ಸಹ ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.